ಏನಿವತ್ತು ಕಂದಾಯ ಇಲಾಖೆಯಲ್ಲಿ ಏನು ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಗಳು ಸೌಲಭ್ಯಗಳಿರ್ತವೆ, ಅವನ್ನ ಜನಸಾಮಾನ್ಯರಿಗೆ ಅಂದರೆ ಕೆಳ ಹಂತದ ಜನಸಾಮಾನ್ಯರಿಗೆ ತಲುಪಿಸುವಂಥ ಇಲಾಖೆ ಕಂದಾಯ ಇಲಾಖೆ. ಆ ಕಂದಾಯ ಇಲಾಖೆಯಲ್ಲಿ ಭದ್ರ ಬುನಾದಿ ಗ್ರಾಮಾಡಳಿತಾಧಿಕಾರಿಗಳು. ಯಾಕಂದರೆ ಒಂದು ತಳಮಟ್ಟದಲ್ಲಿ ಕಾರ್ಯನಿರ್ವಹಿಸ್ತಿದ್ದೀವಿ. ಪ್ರತಿಯೊಂದು ಯೋಜನೆಗಳನ್ನು ಜನಸಾಮಾನ್ಯರಿಗೆ ಅವ್ರ ಮನೆ ಬಾಗಿಲಿಗಿರ್ಬೋದು ಅಥವಾ ಕಚೇರಿಗಳಿಗೆ ಎಲ್ಲರ ಆ ಸೌಲಭ್ಯಗಳನ್ನು ತಲುಪಿಸುವಂಥದ್ದು ನಾವು ಕಂದಾಯ ಇಲಾಖೆಯಲ್ಲಿ ಪ್ರಮುಖವಾಗಿ ಗ್ರಾಮಾಡಳಿತಾಧಿಕಾರಿ. ಈ ಗ್ರಾಮಾಡಳಿತಾಧಿಕಾರಿಗಳಿಗೆ ಇತ್ತೀಚಿನ ದಿನಗಳಲ್ಲಿ ಒಂದು 7-8 ವರ್ಷಗಳಿಂದ ಸುಮಾರು ಮೊಬೈಲ್ ಆ್ಯಪ್ಗಳನ್ನು ತಂದು ಅತಿ ಒತ್ತಡದ ಕೆಲಸ ಕಾರ್ಯನಿರ್ವಹಿಸುವಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ. ಆದರೆ ಮೊಬೈಲ್ ಆ್ಯಪ್ಗಳು ಕಾರ್ಯನಿರ್ವಹಿಸ್ತಿದ್ದರೂ ಸಹ ಇತರರಿಗೆ ಸಾರ್ವಜನಿಕರಿಗೆ ಸಮನಾದ ಸೌಲಭ್ಯಗಳನ್ನು ತಲುಪಿಸ್ತಿದ್ದೀವಿ ನಾವು. ಈ ಮೊಬೈಲ್ ಕಾರ್ಯನಿರ್ವಹಿಸೋದ್ರಲ್ಲಿ ಸರ್ಕಾರದಿಂದ ಯಾವುದೇ ಸೌಲಭ್ಯಗಳನ್ನು ನಮಗೆ ಕೊಟ್ಟಿಲ್ಲ. ಸುಮಾರು ನಾವಿವತ್ತು ಪ್ರತಿಯೊಬ್ಬ ಗ್ರಾಮಾಡಳಿತಾಧಿಕಾರಿಗಳು 18ರಿಂದ 19 ಮೊಬೈಲ್ ಆ್ಯಪ್ಗಳನ್ನು ತಮ್ಮ ಸ್ವಂತ ಮೊಬೈಲ್ನಲ್ಲಿ ಕಾರ್ಯನಿರ್ವಹಿಸಿ ಮೊಬೈಲ್ಗಳನ್ನು ಅದರಲ್ಲಿ ಡೌನ್ಲೋಡ್ ಮಾಡ್ಕೊಂಡು ಆ ಕೆಲವೊಂದು ಟೈಮ್ ಆ ಡೌನ್ಲೋಡ್ ಆಗಲ್ಲ ಅಂದ್ರೆ ಒಂದು ಆ್ಯಪ್ ಡಿಲೀಟ್ ಮಾಡ್ಕೊಂಡು ಮತ್ತೆ ಆ್ಯಪ್ ಹಾಕ್ಕೊಂಡು ಕೆಲಸ ನಿರ್ವಹಿಸ್ತಾ ಇದ್ವಿ. ಹಾಗಾಗಿ ನಾವು ಸರ್ಕಾರದ ಮುಂದೆ, ನಾವು ಘನ ಸರ್ಕಾರದ ಮುಂದೆ ನಮ್ಮ ಹೋರಾಟ ಏನಂದರೆ ನಮ್ಮ ಸಮಸ್ಯೆಗಳ ವಿರುದ್ಧ ಹೋರಾಟ ಮಾಡ್ತಾಯಿದ್ವಿ. ಘನ ಸರ್ಕಾರದ ಮುಂದೆ ನಾವು ಘನ ಸರ್ಕಾರ ನಮಗೆ ಆದಷ್ಟು ಬೇಗ ಕಚೇರಿಗಳನ್ನು ಕೊಡೋದ್ರ ಜೊತೆಗೆ ಮೊಬೈಲ್ಗಳಿರ್ಬೋದು, ಲ್ಯಾಪ್ಟಾಪ್ ಅಥವಾ ಸಿಸ್ಟಮ್ಗಳು, ಟ್ಯಾಬು ಈ ಥರ ಸೌಲಭ್ಯಗಳನ್ನು ಕೊಡುವುದು ನಮ್ಮ ಪ್ರಮುಖ ಹೋರಾಟದ ಭಾಗವಾಗಿದೆ. ಜೊತೆಗೆ ನಮಗೆ ಇವತ್ತು ನಮ್ಮ ಸೇವೆ ವಿಷಯದಲ್ಲಿ ಹಲವಾರು ಸಮಸ್ಯೆಗಳಿದ್ದಾವೆ. ಯಾಕಂದರೆ ಈಗ ಈ ಇಲಾಖೆಯಲ್ಲಿ 10ರಿಂದ 15, 20 ವರ್ಷ ಸೇವೆ ಸಲ್ಲಿಸಿದರೂ ಸಹ ಯಾವುದೇ ಪದೋನ್ನತಿ ದೊರಕ್ತಲ್ಲ. ಹಾಗಾಗಿ ಆ ಪದೋನ್ನತಿಯನ್ನು ಆದಷ್ಟು ಬೇಗ ನೀಡಬೇಕು. ಪ್ರಮುಖವಾಗಿ ಪತಿ ಪತ್ನಿ ಪ್ರಕರಣ ವರ್ಗಾವಣೆ ಸರ್ಕಾರದ ಹಂತದಲ್ಲಿ ಇದೆ ಅದು. ಆದರೆ ಕಂದಾಯ ಇಲಾಖೆಯಲ್ಲಿ ಮಾತ್ರ ವಿಶೇಷವಾಗಿ ಪತಿ ಪತ್ನಿ ಪ್ರಕರಣವನ್ನು ವರ್ಗಾವಣೆ ಮಾಡ್ತಲ್ಲ. ಹಾಗಾಗಿ ಅದೊಂದು ಸೌಲಭ್ಯಗಳಿದ್ದಾವೆ. ಇನ್ನೊಂದು ಹಲವಾರು ಬೇಡಿಕೆಗಳು ನಮ್ಮಲ್ಲಿ ಮಾತೃ ಇಲಾಖೆ, ಏನು ಮಾತೃ ಇಲಾಖೆ ಕಂದಾಯ ಇಲಾಖೆ ಅಂತ ಹೇಳ್ತಾ ಇದ್ವಿ. ಇಲಾಖೆಗೆ ಅನ್ಯ ಇಲಾಖೆ ಕೆಲಸಗಳು ಏನೇ ಬಂದರೂ ಸಹ ಅದನ್ನ ನಮ್ಮ ಗ್ರಾಮಾಡಳಿತದ ಮೇಲೆ ಹಾಕಿ ಹಗಲು ರಾತ್ರಿ ಅನ್ನೋದೇ ಕೆಲಸ ಕಾರ್ಯನಿರ್ವಹಿಸುವಂತೆ ಒತ್ತಡ ಹಾಕ್ತಾಯಿದ್ದಾರೆ. ಇದರಿಂದ ರಾಜ್ಯದ ಸುಮಾರು 55 ಗ್ರಾಮಾಡಳಿತಾಧಿಕಾರಿಗಳು ಹೃದಯಾಘಾತದಿಂದ ಅಥವಾ ಬ್ರೈನ್ ಸ್ಟ್ರೋಕ್ ಆಗಿ ಈ ಪ್ರಸ್ತುತ ಸ್ಥಿತಿ ನಿನ್ನೆನೂ ಸಹ ಒಬ್ಬ RI ಅವರು ಮರಣ ಹೊಂದಿದ್ದಾರೆ ಹಾರ್ಟ್ ಅಟ್ಯಾಕ್ ಆಗಿ. ಈ ರೀತಿ ಹಲವಾರು ಗ್ರಾಮಾಡಳಿತಾಧಿಕಾರಿಗಳು ಮರಣ ಹೊಂದಿದ್ದಾರೆ. ಹಾಗಾಗಿ ನಾವು ಘನ ಸರ್ಕಾರದ ಮುಂದೆ ಇಡೋದು ನಮ್ಮ ಪ್ರಮುಖ ಬೇಡಿಕೆ ಏನಂದರೆ, ಏನು ಸೌಲಭ್ಯ ನಾವು ಕಾರ್ಯನಿರ್ವಹಿಸೋಕ್ಕೆ ರೆಡಿ ಇದ್ದೀವಿ. ಏನು ಸರ್ಕಾರದ ನೀವು ತಾವು ಯಾವುದೇ ಯೋಜನೆಗಳನ್ನು ತಂದರೂ ಸಹ ಜನಸಾಮಾನ್ಯರಿಗೆ ತಳಮಟ್ಟದಲ್ಲಿ ಅದನ್ನು ತಲುಪಿಸೋಕ್ಕೆ ನಾವು ರೆಡಿ ಇದ್ದೀವಿ. ಆದರೆ ನಮ್ಮಲ್ಲಿ ತಲುಪಿಸೋಕ್ಕೆ ಯಾವುದೇ ಸೌಲಭ್ಯಗಳನ್ನು ಘನ ಸರ್ಕಾರ ನಮಗೆ ಇವತ್ತು ಒದಗಿಸಿಲ್ಲ. ಹಾಗಾಗಿ ಪ್ರಮುಖವಾಗಿ ಏನು ಮೊಬೈಲ್ ಆ್ಯಪ್ಗಳಲ್ಲಿ ಕಾರ್ಯನಿರ್ವಹಿಸ್ತಿದ್ದೀವಿ, ನಮಗೆ ಅದರ ಸೌಲಭ್ಯಗಳನ್ನ ಕೊಡಬೇಕು. ಮತ್ತು ನಮಗೇನು ಸೇವಾ ವಿಷಯದಲ್ಲಿ ನಾವು ಏನು ಬೇಡಿಕೆಗಳಿಟ್ಟಿದ್ವಿ, ಇದರಲ್ಲಿ ಭಾರಿ ಬೇಡಿಕೆಗಳಿದ್ದಾವೆ. ನಮ್ಮೊಂದು 25ರಿಂದ 25 ಬೇಡಿಕೆಗಳಿದ್ದಾವೆ. ಎಲ್ಲ ಬೇಡಿಕೆಗಳನ್ನು ಈಡೇರಿಸಬೇಕು. ಪ್ರಮುಖವಾಗಿ ಅದರಲ್ಲೇ ಒಂದು ಏನಂದರೆ ಪತಿ ಪ್ರಕರಣ ವರ್ಗಾವಣೆ ಏನಿದೆ ಅದನ್ನು ಆದಷ್ಟು ಬೇಗ ಜಾರಿಗೊಳಿಸ್ಬೇಕು ಅನ್ನೋದು ನಮ್ಮ ಹೋರಾಟದ ಪ್ರಮುಖ ಭಾಗವಾಗಿದೆ.
ಮುಷ್ಕರ ಎಲ್ಲಿವರೆಗೂ ಮುಂದುವರಿತದೆ?
ಇವತ್ತು ಕೇಂದ್ರ ಸಂಘ ಏನು ಕರೆ ಕೊಟ್ಟಿದೆ, ಇವತ್ತು ರಾಜ್ಯಾದ್ಯಂತ ಎಲ್ಲ ತಾಲೂಕು ಕಚೇರಿ ಮುಂದೆ ಹೋರಾಟ ಮಾಡ್ತಾಯಿದ್ದೀವಿ. ನಾಳೆ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಇಡೀ ಜಿಲ್ಲೆಯ ಎಲ್ಲ ಗ್ರಾಮಾಡಳಿತಾಧಿಕಾರಿಗಳು ಜಿಲ್ಲಾಧಿಕಾರಿ ಕಚೇರಿಗಳ ಮುಂದೆ ಹೋರಾಟ ಮಾಡ್ತೀವಿ. ಅಲ್ಲಿ ಈ 2 ದಿನದಲ್ಲಿ ನಮ್ಮ ಸಮಸ್ಯೆ ಬಗೆಹರಿಲ್ಲ ಅಂದರೆ ನೆಕ್ಸ್ಟ್ ರಾಜ್ಯ ಸಂಘ ಎಲ್ಲಿ ಕರೆ ಕೊಡುತ್ತೆ ನಮಗೆ? ಇದು ಅನಿರ್ದಿಷ್ಟ ಮುಷ್ಕರ. ಇವತ್ತಿಂದ ನಮ್ಮ ಸಮಸ್ಯೆಗಳು ಈಡೇರೋವರೆಗೂ ಅನಿರ್ದಿಷ್ಟ ಮುಷ್ಕರ. ನೆಕ್ಸ್ಟ್ ನಾಳೆ ನಂತರ ರಾಜ್ಯ ಸಂಘ ಎಲ್ಲಿ ಕರೆ ಕೊಡುತ್ತೆ ಅಲ್ಲಿ ನಾವು ಮತ್ತೆ ಪುನಃ ಹೋರಾಟವನ್ನು ಪ್ರಾರಂಭ ಮಾಡ್ತೀವಿ. ನಾನು ನಾಗೇಶ್ ಅಂತ, ಮಾಜಿ ಜಿಲ್ಲಾಧ್ಯಕ್ಷ, ಮಾಜಿ ರಾಜ್ಯ ಪ್ರಧಾನ.
Suddi18 ಸದಾ ನಿಮ್ಮೊಂದಿಗೆ.